ನಮಸ್ಕಾರ, ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ಒಂದು ಟೈಟಲ್ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬಾ ಬೇಜಾರಾಯಿತು, ತುಂಬಾ ಗಾಬರಿ ಅನ್ನಿಸ್ತು, ಏನು ಮಾಡೋದು ಅಂತ. ಶಿವ ಶಿವ ಇಡೀ ರಾಜ್ಯ ಬೆಂಕಿ ಹವಾ ಅಂತ ಒಂದು ವಿಜಯವಾಣಿಯಲ್ಲಿ ಒಂದು ಟೈಟಲ್ ಹಾಕಿದ್ದಾರೆ. ಆಲ್ರೆಡಿ ಇವಾಗ ಶಿವ ಶಿವ ಅಂತಲೇ ದೇವ್ರ ನೆನೆಸ್ತಾ ಇದ್ದೀವಿ. ಯಾಕಂದರೆ ಸಾಕಷ್ಟು ಪ್ರತಿಯೊಬ್ಬ ಸಣ್ಣ ಮಕ್ಕಳು, ವಯಸ್ಸಾದವರು, ನಮ್ಮಂಥ ಏಜ್ ಆದವರು ಪ್ರತಿಯೊಬ್ಬರು ಕೂಡ ಈ ಒಂದು ರಣ ಬಿಸಿಲನ್ನ, ಆ ಒಂದು ಧಗೆನ, ಆ ಒಂದು ಬಿಸಿಲನ್ನ ಸಾಕಷ್ಟು ಆಲ್ರೆಡಿ ನಾವು ಅನುಭವಿಸ್ತಾ ಇದ್ದೀವಿ. ನಾವು ಮಾಡಿದ ಒಂದು ಕರ್ಮನ ನಾವೇ ಅನುಭವಿಸ್ಬೇಕಲ್ವ ಸ್ನೇಹಿತರೆ. ಒಂದು ಮಗು ಹುಟ್ಟಿದ ತಕ್ಷಣ ಆ ಮಗುವಿಗೆ ಒಂದು ಗಿಡನ ಹಚ್ಚಿ ಅಂತ ಸಾಕಷ್ಟು ಜನರು ನಮಗೆ ಮಾದರಿಯಾಗಿ ಇದ್ದಾರೆ. ಅದರಲ್ಲಿ ಒಬ್ಬ ಸಾಲು ಮರದ ತಿಮ್ಮಕ್ಕ ಸಾಕಷ್ಟು ಮೈಸೂರು ಹೆದ್ದಾರಿಯಲ್ಲಿ ಗಿಡಗಳನ್ನು ಹಚ್ಚಿ ಆ ಊರನ್ನು, ಆ ಒಂದು ಇದನ್ನು ತಂಪಾಗಿ ಅವರು ಇಡಿಸಿದರು. ಹಾಗೆ ನಾವೇನು ಮಾಡ್ತೇವೆ ಹೇಳಿ, ನಮ್ಮ ಕಡೆ ದುಡ್ಡಿತ್ತು ಅಂದರೆ ಯಾರು ಎಲ್ಲಿ ಒಂದು ಗಿಡ ಹಚ್ಚೋದಿಲ್ಲ. ಅದ್ರ ಬದಲಿಗೆ ಒಂದು ಸೈಟ್, ಖಾಲಿ ಸೈಟು ಇತ್ತಂದ್ರೆ ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ ಅಪಾರ್ಟ್ಮೆಂಟ್ ಕಟ್ಟಬೇಕು. ಅಟ್ಲೀಸ್ಟ್ ನಾವು ಮನೆ ಮೇಲೆ ಮನೆ ಕಟ್ಟೋದ್ರಿಂದ ನಮಗೆ ಬಾಡಿಗೆ ಇನ್ಕಮ್ ಬರುತ್ತಾ ಅನ್ನೋ ಒಂದು ಮನಸ್ಥಿತಿನ ಹೊಂದಿದ್ದೀವಿ ಸ್ನೇಹಿತರೆ. ಆ ಒಂದು ಆ ಗಿಡಗಳನ್ನು ಕಡಿದು ಮನೆಗಳನ್ನು ಕಟ್ಟಿ ಆರಾಮಾಗಿರ್ಬೋದು ಅಂತ ಅನುಭವಿಸ್ತಾ ಇದ್ದೀವಲ್ವ. ಹಾಗಾಗಿ ನಾವು ನೀವು ಪ್ರತಿಯೊಬ್ಬರು ಈ ಒಂದು ನೋವನ್ನು, ಈ ಒಂದು ಬಿಸಿಲನ್ನು, ಈ ಬಿಸಿಲಿನ ಜಳನ ಅಷ್ಟೇ ನಾವು ಎಷ್ಟು ಖುಷಿ ಖುಷಿಯಿಂದ ಮನೆ ಕಟ್ಟಿದ್ವಿ, ಅಷ್ಟೇ ಖುಷಿ ಖುಷಿಯಿಂದ ಈ ಒಂದು ಬಿಸಿಲನ್ನು ಕೂಡ ನಾವು ಸ್ವೀಕಾರ ಮಾಡಬೇಕಾಗಿದೆ. ಇದು ಭೂಮಿ ಭೂಮಿ ತಾಯಿ ಏನಂತ ಮಾಡ್ತಾಳೆ ಹೇಳಿ, ಹಸುರು ಇದ್ದರೆ, ಗಿಡಗಳನ್ನು ಹೆಚ್ಚಾಗಿ ನಾವು ಬೆಳೆಸಿದ್ರೆ ಮಳೆ ಸಾಕಷ್ಟು ಬರ್ತಿತ್ತು. ನಮ್ಮ ಈ ಒಂದು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಸಿಟಿಯಲ್ಲಿ ಗಿಡಗಳಿದ್ದ ಒಂದು ಪ್ರಮಾಣ ತುಂಬಾ ಕಡಿಮೆ ಆಗಿದೆ. ಎತ್ತ ಗಗನ ಎತ್ತರಕ್ಕೆ ಬೆಳೆದಿದ್ದು ಬಿಲ್ಡಿಂಗ್ಗಳನ್ನ ನೋಡ್ತೀವಿ, ಎಲ್ಲಿ ನೋಡಿದ್ರೂ ಒಂದು ನಲವತ್ತಕ್ಕೂ ಹೆಚ್ಚು ಎತ್ತರವಾಗಿರುವಂಥ ಒಂದು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದ್ರಿಂದ ಸಿಮೆಂಟೇ ಸಾಕಷ್ಟು ತುಂಬಿರೋದ್ರಿಂದ ಅದು ಬಿಸಿಲು ಭೂಮಿಯೆಲ್ಲ ಕಾದು ಇನ್ನು ಹೆಚ್ಚಾಗಿ ಬಿಸಿಲು ಈ ಭೂಮಿ ಮೇಲೆ ಬರ್ತಾ ಇದೆ. ಇವತ್ತಿನ ಪೇಪರ್ ಓದ್ತಿದ್ದಂಗೆ ಬೆಳಗ್ಗೆ ಬೆಳಗ್ಗೆ ಬಂತು, ಶಿವ ಶಿವ ಇಡೀ ರಾಜ್ಯ ಬೆಂಕಿ ಹವಾ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಇವತ್ತೊಂದು ಏಪ್ರಿಲ್ ಮಂತ್ ಫುಲ್ಲು ಸೆಕೆ ಅಂದರೆ ಸೆಕೆ ಎಲ್ಲ ಕಡೆ. ಹುಬ್ಳಿ, ಬಾಗಲಕೋಟೆ, ಗುಲ್ಬರ್ಗ, ಸೇಡಮ್ಮು, ಬಳ್ಳಾರಿ, ರಾಯಚೂರು, ಆಲ್ಮೋಸ್ಟ್ ಥ್ರೋಟ್ ನಮ್ಮ ಕರ್ನಾಟಕ, ನಮ್ಮದೆಲ್ಲ ರಾಜ್ಯ ಎಲ್ಲ ಕಡೆನೂ ಟೆಂಪ್ರೇಚರ್ ಜಾಸ್ತಿನೇ ಆಗಿದೆ ಸ್ನೇಹಿತರೆ. ಬರ್ತಾ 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 ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಕೂಡ ಇದೆ ಇವತ್ತು. ಇಷ್ಟು ಸೆಕೆಯಲ್ಲಿ ಹೇಗೆ ಬದುಕೋದು ಸಾಧ್ಯ ಅಲ್ವಾ? ಇದ್ರ ಹಿಂದೆ ತಪ್ಪು ಯಾರ್ದು? ನಮ್ಮದು, ನಿಮ್ಮದು, ಎಲ್ಲರದು ಸೇರೆ. ನಾವೆಲ್ಲರೂ ಕೈ ಸೇರಿಸಿದ್ರೆ ಮಾತ್ರ ಒಂದು ಒಳ್ಳೆ ಚಪ್ಪಾಳೆ ಆಗೋದಕ್ಕೆ ಸಾಧ್ಯ. ಇನ್ನಾದರೂ ನಾವು ಒಂದು ಸ್ವಲ್ಪ ಅರ್ಥಕೊಂಡು ಮಕ್ಕಳದೊಂದು ಹುಟ್ಟಿದ ಹಬ್ಬ ಅಂತ ಮಾಡಿದ್ರೆ ಆ ಒಂದು ಹುಟ್ಟಿದ ಹಬ್ಬಕ್ಕೆ ಏನಾದರೂ ಒಂದು ಎಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ ದುಡ್ಡನ್ನು ತಗೊಂಡು, ನನ್ನನ್ನು ಹಿಡಿದು ನನ್ನದೇ ಎಕ್ಸಾಂಪಲ್ ಕೊಡ್ತಾ ಇರೋ, ತಗೊಂಡು ಎಂಜಾಯ್ ಮಾಡಿ ಬರ್ತೀವಿ, ಪಾರ್ಟಿಯಲ್ಲಿ ಊಟ ಮಾಡ್ತೀವಿ, ಏನು ಬೇಕಾದ್ದು ಎಂಜಾಯ್ ಮಾಡಿರಿ. ಕೊನೆಗೆ ಅವತ್ತೊಂದು ದಿನ ಆದರೂ ನಿಮ್ಮ ಮಗಳ ಕೈಯಿಂದ ಒಂದು ಹೆದ್ದಾರಿಯಲ್ಲಿ ಪ್ರತಿಯೊಬ್ಬರು ನಾವು ನೀವು ಎಲ್ಲ ಸೇರಿ ಯಾವುದೇ ಊರಲ್ಲಿ ಇರ್ತೀರಿ, ಯಾವ್ಯಾವ ಊರಲ್ಲಿ ನಿಮ್ಮದೇ ಆದ ಒಂದು ಹೊರ ಪ್ರದೇಶ ಅಂತ ಏನು ಬರುತ್ತಲ್ವ, ಹೊರ ಊರಿಂದ ಹೊರಗಡೆ ಅಲ್ಲಿ ಅಟ್ಲೀಸ್ಟ್ ಪ್ರತಿಯೊಬ್ಬ ಮನೆಯಲ್ಲಿ ಪ್ರತಿಯೊಬ್ಬ ನನ್ನ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರ ಮನೆಯಲ್ಲಿ ಯಾವುದೇ ಒಂದು ಹಬ್ಬ ಆಗಲಿ, ಯಾವುದೇ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ, ಯಾವುದೇ ಒಂದು ಮಗುಂದು ಒಂದು ಹುಟ್ಟಿದ ಹಬ್ಬನ ನಾವು ಆಚರಿಸ್ತಾ ಇದ್ದೀವಿ ಅಂತಾದರೆ ಪ್ರತಿಯೊಬ್ಬರು ಒಂದೊಂದು ಮಗುವಿಗೆ ಒಂದೊಂದು ವರ್ಷ ಅಂತ ನಾವು ಗಿಡ ನೆಟ್ಟರೆ ಸಾಕಷ್ಟು ಗಿಡಗಳು ಕೂಡ ನಮ್ಮಲ್ಲಿ ಕೂಡ ನಮ್ಮ ಕರ್ನಾಟಕ ರಾಜ್ಯ ಒಂದು ತಂಪಾಗಿ ಅಟ್ಲೀಸ್ಟ್ ಈ ವರ್ಷ ಆಗಿಲ್ಲ ಮುಂದಿನ ವರ್ಷಕ್ಕಾದರೂ ಗಿಡಗಳನ್ನು ಬೆಳೆಸೋ ಒಂದು ಪ್ರಯತ್ನ ಮಾಡೋಣ ಸ್ನೇಹಿತರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಬಿಸಿಲಿಗೆ ಎಲ್ಲಿ ಕೂತ್ರೂ ಸಮಾಧಾನ ಇಲ್ಲ, ಎಲ್ಲಿ ನಿಂತರೂ ಸಮಾಧಾನ ಇಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ನೀವು ಕೂಡ ಅನುಭವಿಸ್ತಾ ಇದ್ದೀರಿ ಫೀಲಿಂಗ್ನ. ಹೊರಗಡೆ ಹೋಗಿ ಒಂದು ಹತ್ತು ನಿಮಿಷ ಹೊರಗಡೆ ಹೋಗಿ ಬಂತ ಸಾಕಪ್ಪ, ಈ ಡ್ರೆಸ್ಸು ಸಾಕು, ಈ ಹೇರ್ ಸ್ಟೈಲು ಸಾಕು ಅಂತ ಎಲ್ಲ ಲೇಡೀಸ್ ಆಲ್ಮೋಸ್ಟ್ ತುರ್ಬ ಹಾಕ್ತಾ ಇದ್ದಾರೆ ಅನ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಅದೇ ಸೆಟ್ಟಲ್ಲೇ ಇದ್ದೀನಿ ಇವಾಗ. ಈ ಯಾವುದು ಬೇಡ ಅನಿಸ್ಬಿಟ್ಟದ, ಕಾಟನ್ ಬಟ್ಟೆನೇ ಹಾಕೋಬೇಕು ಅನ್ಸುತ್ತ, ಜಾಸ್ತಿ ನೀರು ಕುಡಿಬೇಕು ಅನ್ಸುತ್ತ ಅಲ್ವಾ ಸ್ನೇಹಿತರೆ? ಖಂಡಿತವಾಗಿ ಈ ವರ್ಷ ಸಾಕಷ್ಟು ಬಿಸಿಲಿರೋದ್ರಿಂದ ಪ್ರತಿಯೊಬ್ಬರು ಮೂರು ಲೀಟ್ರ್ ಮೇಲೆ ಮೇಲ್ಪಟ್ಟು ಸಾಕಷ್ಟು ನೀರುಗಳನ್ನು ಕುಡೀರಿ. ಆದಷ್ಟು ತಂಪಾದ ಪಾನೀಯಗಳಿಂದ ದೂರ ಇರಿ. ಯಾಕಂದರೆ ಈ ಬಿಸಿಲು ಜಾಸ್ತಿ ಐತೆ ಅಂತ ಜಾಸ್ತಿ ನೀವು ಐಸ್ ಕ್ರೀಮ್ ತಿನ್ನೋದಾಗಲಿ, ಕೂಲ್ ಡ್ರಿಂಕ್ಸ್ ಕುಡಿಯೋದಾಗಲಿ ದಯವಿಟ್ಟು ಮಾಡಬೇಡಿ. ಅದರ ಬದಲಿಗೆ ಪ್ಯೂರ್ ಆಗಿರ್ತಕ್ಕಂಥ ಒಳ್ಳೊಳ್ಳೆ ರಸ ಇರ್ತಕ್ಕಂಥ ಒಂದು ಕಿತ್ತಳೆ ಹಣ್ಣಾಗಿರ್ಬೋದು, ಮೋಸಂಬಿ ಆಗಿರ್ಬೋದು, ಕಲ್ಲಂಗಡಿ ಹಣ್ಣಾಗಿರ್ಬೋದು, ಕರ್ಬೂಜ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಈ ಥರದ ಒಂದು ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಿರಿ ಸ್ನೇಹಿತರೆ. ಹಾಗೆ ಜಾಸ್ತಿ ನೀರು ಕುಡೀರಿ. ಒಳ್ಳೆ ಕಲ್ಪವೃಕ್ಷ ಅಂತಲೇ ಹೇಳುವಂಥ ಎಳ್ನೀರು ಕಾಸ್ಟ್ಲಿ ಅಲ್ವಾ ಸ್ನೇಹಿತರೆ? ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಕೇಳಿಬಿಟ್ಬಿಡ್ತೀವಿ. ಬಟ್ ಅದೇ ಗೋಬಿ ಮಂಚೂರಿ ಹಂಡ್ರೆಡ್ ರುಪೀಸ್ ಅಂತೂ ಇದ್ದೇ ಇರುತ್ತೆ. ಬಟ್ ಆ ಹಂಡ್ರೆಡ್ ರುಪೀಸ್ ಗೋಬಿ ಮಂಚೂರಿ ತಿನ್ನೋದಕ್ಕಿಂತ ಬೆಟರ್ ಅಟ್ಲೀಸ್ಟ್ ಡೈಲಿ ತಿನ್ನೋಕ್ಕಾಗಲ್ಲಪ್ಪ, ಡೈಲಿ ನಮ್ಮ ಕಡೆಯಿಂದ ಒಂದು ಫಾರ್ಟಿ ರುಪೀಸ್ ಖರ್ಚು ಮಾಡೋಕ್ಕೆ ಆಗಲ್ಲ ಅನ್ನೋರಿದ್ದರೆ ವಾರಕ್ಕೆ ಒಂದು ಸಲ ಆದರೂ ಪರವಾಗಿಲ್ಲ, ಒಂದು ಎಳ್ನೀರನ್ನ ತಗೊಂಡು ನಿಮ್ಮ ಮಕ್ಕಳಿಗೆ ಕೊಡಿ. ನಿಮ್ಮ ಮನೆಯಲ್ಲಿ ವಯಸ್ಸು ಇರ್ತ ಆದಂಥ ಅಜ್ಜ ಅಜ್ಜಿ ಯಾರಾದರೂ ಇದ್ದರೆ ಅವ್ರಿಗೆ ಖಂಡಿತವಾಗಿ ಎಳ್ನೀರನ್ನ ಒಂದು ಕೊಡಿಸಿ. ಯಾಕಂದರೆ ಅದರಲ್ಲಿ ಸಾಕಷ್ಟು ಒಂದು ಒಳ್ಳೆ ಒಳ್ಳೆ ದೇಹಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆಯ ಗುಣಗಳಿದ್ದಾವೆ. ಹಾಗೆ ಮನೆಯಲ್ಲಿ ಸಿಂಪಲ್ಲಾಗಿ ಮೊಸರನ್ನ ಮಾಡಿ ಅದಕ್ಕೆ ಮಜ್ಜಿಗೆ ಮಾಡಿ, ಮೊಸರಕ್ಕಿಂತ ಮಜ್ಜಿಗೆ ಮಾಡ್ಕೊಂಡು ಕೊಡಿ. ಯಾಕಂದರೆ ಮಜ್ಜಿಗೆ ಮಾಡೋದರಿಂದ ಅದಕ್ಕೆ ನೀರಿನ ಅಂಶ ಜಾಸ್ತಿ ಆಗುತ್ತಲ್ವ ಸ್ನೇಹಿತರೆ. ಮೊಸರಾದರೆ ನಾವು ಒಂದು ಬಟ್ಲ ತೊಗೋಬೋದು, ಬಟ್ ಮಜ್ಜಿಗೆ ಆದರೆ ನೀರು ಸೇರಿಸೋದ್ರಿಂದ ಒಂದು ದೊಡ್ಡ ಗ್ಲಾಸಲ್ಲಿ ನೀರಿನ ಅಂಶ ಜಾಸ್ತಿ. ಯಾಕಂದರೆ ಬೆವ್ರ ಮುಖಾಂತರ ಸಾಕಷ್ಟು ನಮ್ಮ ದೇಹದಿಂದ ನೀರಿನ ಅಂಶ ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಒಳಗಡೆ ಹೆಚ್ಚಾಗಿ ನೀರಿನ ಅಂಶನ ತಗೊಳ್ಳಿ ಸ್ನೇಹಿತರೆ. ನಿಮ್ಮ ದೇಹದ ಅರ್ಧ ಭಾಗ ನೀರಿನಿಂದ ಕೂಡಿರಲಿ. ಈ ವರ್ಷ ಅಂತೂ ಸಾಕಷ್ಟು ಬಿಸಿಲಿದೆ. ಹಾಗೆ ದೇಹಕ್ಕೆ ಇನ್ನೂ ತಂಪಾದಂಥ ಒಳ್ಳೆಯ ಡ್ರಿಂಕ್ಸ್, ಹೆಲ್ತಿ ಡ್ರಿಂಕ್ಸ್ ಅಂದರೆ ನಾನು ಆಲ್ರೆಡಿ ಫೇಸ್ಬುಕ್ಕಲ್ಲಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಬಿಟ್ಟಿದ್ದೀನಿ. ರಾಗಿ ಅಂಬ್ಲಿನ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಂಡು ಅದನ್ನು ಫ್ರಿಜ್ಜಲ್ಲಿ ಇಟ್ಟು ಕುಡಿಯೋದ್ರಿಂದ.
ಕೋಲ್ಡ್ ಆಗಿ ಇರುತ್ತೆ. ಹಾಗೆ ದೈಹಿಕ ನಮ್ಮ ಒಂದು ದೈಹಿಕವಾಗಿ ನಮ್ಮ ಒಂದು ಮಾನಸಿಕವಾಗಿ ಕೂಡ ಒಂದು ಒಳ್ಳೆ ಡ್ರಿಂಕ್ಸ್ ಕುಡಿದ್ವಿ ಅನ್ನೋ ಒಂದು ಮಾನಸಿಕವಾಗಿ ಇರುತ್ತೆ, ದೈಹಿಕ ಒಂದು ಒಳ್ಳೆ ಆರೋಗ್ಯವಾದಂಥ ಒಂದು ಕುಡಿದ್ವಿ ಅನ್ನೋದೊಂದು ಫೀಲಿಂಗು ಕೂಡ ಇರುತ್ತೆ ಅಲ್ವಾ ಸ್ನೇಹಿತರೆ. ಆದಷ್ಟು ನೀರನ್ನು ಹೆಚ್ಚು ಕುಡೀರಿ, ಆದಷ್ಟು ಒಳ್ಳೊಳ್ಳೆ ಊಟ ಮಾಡಿ, ಮನೆಯಲ್ಲೇ ಆದಷ್ಟು ಈ ಜಂಕ್ ಫುಡ್ಗಳಿಂದ ದೂರ ಇರಿ. ಇದು ಒಂದು ಮಂತು ಏಪ್ರಿಲ್ ಹೇಗೋ ಕಳೆದ್ವಿ, ಇನ್ನು ಮೇ ಒಂದು ದೇವ್ರು ನೆನೆಸ್ಕೊಂಡು ಅದೇ ಶಿವ ಶಿವ ಅಂತಲೇ ಬರೆದಿದ್ದಾರೆ. ಆ ಶಿವನ ಎಲ್ಲರೂ ಧ್ಯಾನ ಮಾಡ್ತಾ ಈ ಒಂದು ಮೇ ಮಂತನ್ನೊಂದು ಕೂಡ ಕಳೀನು ಸ್ನೇಹಿತರೆ, ನಾವು ನೀವು ಸೇರಿ. ಯಾಕಂದರೆ ಸಾಕಷ್ಟು ಬಿಸಿಲಿನ ಪ್ರಭಾವದಿಂದ ಅಲ್ಲಿ ಇಲ್ಲಿ ಕೇಳ್ತಾನೆ ಇದ್ದೀವಿ, ಅವ್ರಿಗೆ ಉಸಿರು ತ್ರಾಸಾಯಿತು, ಇವ್ರಿಗೆ ಸಮಸ್ಯೆ ಆಯಿತು ಅಂತ ಹೇಳ್ತಾನೆ ಇದ್ದಾರೆ. ಆ ನಿಟ್ಟಿನಲ್ಲಿ ನಾ ಆಲ್ಮೋಸ್ಟ್ ಈ ಒಂದು ಮಂತು ನಾ ಯಾವುದೇ ಒಂದು ವಿಡಿಯೋನೂ ಕೂಡ ಮಾಡಿಲ್ಲ, ಶಾರ್ಟ್ ವಿಡಿಯೋ ಮಾತ್ರ ಮಾಡ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಕುಂತು, ಯಾಕಂದರೆ ಕೂಡಕ್ಕೆ ಆಗ್ತಾ ಇಲ್ಲ. ಕುಂತು ಫ್ಯಾನ್ ಹಚ್ಚಿದ್ರೆ ಫ್ಯಾನಿನ ಆವಾಜ್ ಬರುತ್ತೆ ಸ್ನೇಹಿತರೆ ಮೊದಲೇ ಮಾತು, ಎರಡನೇ ಮಾತು ಫುಲ್ ಮೈಯೆಲ್ಲ ಬೆವರ ಬೆವರಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾ ಯಾವುದೇ ಮನಸ್ಸೇ ಮನಸ್ಸೇ ನನ್ನ ಒಂದು ಸಂಚಿಕೆಯಲ್ಲಿ ವಿಡಿಯೋನೂ ಮಾಡಿಲ್ಲ ಸ್ನೇಹಿತರೆ. ಇವತ್ತು ಈ ಟೈಟಲ್ ನೋಡಿದ ಮೇಲಂತೂ ನಂಗೆ ನಿಮ್ಮ ಒಂದು ಫ್ರೆಂಡ್ ಜೊತೆ ಶೇರ್ ಮಾಡಬೇಕು ಈ ವಿಷಯನ ಅನ್ನಿಸ್ತು. ಹಾಗಾಗಿ ನಾವು ನೀವು ಸೇರಿ ಪ್ರತಿ ವರ್ಷ ಪ್ರತಿ ವರ್ಷ ನಮ್ಮ ನಮ್ಮ ಬರ್ತ್ಡೇಗಳನ್ನು ಹೇಗೆ ಆಚರಿಸ್ತೀವಿ ಹಾಗೆ ಪ್ರತಿ ವರ್ಷ ಒಬ್ರೊಬ್ಬರ ಮನೇಲಿ ಏನಿಲ್ಲ ಅಂದರೂ ಒಂದು four six seven eight members ಅಂತೂ ಇದ್ದೇ ಇರ್ತೀವಲ್ವ ಸ್ನೇಹಿತರೆ. ಏಟ್ ಮೆಂಬರ್ಸ್ ಇದ್ದರೆ ಎಂಟು ಗಿಡಗಳನ್ನು ನಾವು ಆರಾಮಾಗಿ ಒಂದು ಮನೆಯಿಂದ ಹಚ್ಬೋದು. ಹಾಗೆ ಎಷ್ಟೊಂದು ಮನೆಗಳು ಇರ್ತಾವೆ ಒಂದು ಊರು ಅಂದ ತಕ್ಷಣ. ಆ ಥರದ್ದಾಗಿ ಆಯಾ ಊರಲ್ಲಿ ನೀವು ಎಲ್ಲೆಲ್ಲಿ ಇರ್ತೀರಿ ಅದೇ ಊರಲ್ಲಿ ನಿಮ್ಮ ನಿಮ್ಮ ಮಕ್ಕಳ ಬರ್ತ್ಡೇ ಆಗಿರ್ಬೋದು, ಖುದ್ದಾಗಿ ನಿಮ್ಮ ಒಂದು ಬರ್ತ್ಡೇ ಇರ್ಬೋದು, ಖುದ್ದಾಗಿ ನಿಮ್ಮ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದರೆ ಇನ್ನೂ ಬೆಸ್ಟ್. ಯಾಕಂದ್ರೆ ಹೇಳಿ ಅವತ್ತು ಎರಡು ಗಿಡ ಹಚ್ತೀವಿ, ನಿಮ್ಮ ಮನೆಯವ್ರ ಹೆಸರಲ್ಲೇ ನಿಮ್ಮ ಮಿಸಸ್ ಹೆಸರಲ್ಲೇ ಅಂತ. ಹಾಗಾಗಿ ಏನೇ ಒಂದು ಫಂಕ್ಷನ್ ಇದ್ದರೂ ಅವತ್ತಿನ ದಿನ ಕಡಿಮೆನೇ ರೇಟು, ಇನ್ನೂ ತುಂಬ ಕಡಿಮೆ, ಒಂದು ಐವತ್ತು ರೂಪಾಯಿ ಕೊಟ್ಟರೆ ಒಂದು ಸಸಿ ಸಿಗುತ್ತೆ ನಮಗೆ ಅಲ್ವಾ ಸ್ನೇಹಿತರೆ. ಆದಷ್ಟು ಬೇವಿನ ಮರಗಳನ್ನು, ಆದಷ್ಟು ಆಲದ ಮರಗಳನ್ನು, ನೀರಲೆ ಹಣ್ಣು ಗಿಡಗಳನ್ನು, ಪೇರು ಗಿಡಗಳನ್ನು, ಯಾಕಂದರೆ ನೆರಳು ಕೂಡ ಜಾಸ್ತಿ, ಹಾಗೆ ಆರೋಗ್ಯ ಕೂಡ ಒಳ್ಳೆಯದು, ಹಾಗೆ ಒಳ್ಳೆಯ ಒಂದು ಗಾಳಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆದಷ್ಟು ಬೇವಿನ ಗಿಡಗಳು ಹಚ್ಚೋದ್ರಿಂದ ಬೇವು ತುಂಬಾ ತಂಪು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ಥರದ ಒಂದು ಸಸಿಗಳನ್ನು ತಗೊಂಡು ಖಂಡಿತವಾಗಿ ನಿಮ್ಮ ಒಂದು ರೋಡ್ ಸೈಡಲ್ಲಿ ಹೋಗಿ ನೀವಾಗೆ ಖುದ್ದು ನಿಮ್ಮ ಕೈಯಾರೆ ಒಂದು ಗಿಡನ ಹಚ್ಚಿ ಬನ್ನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತಿನ ದಿನ ನಿಮ್ಗೆ ಹೇಳ್ಕೋಬೇಕಂದಿದ್ದೆ, ನಾ ಮನೆಯನ್ನು ವಿಡಿಯೋದಲ್ಲಿ ಹೇಳಬೇಕಂದಿದ್ದೆ, ನಿಮ್ಮ ಒಂದು ಮನಸ್ಸಿನ ಸ್ಥಿತಿ, ನಿಮ್ಮ ಒಂದು ಮನಸ್ಸೇ ಓ ಮನಸ್ಸೇ, ಎಲ್ಲರ ಮನಸ್ಸಲ್ಲಿ ಯಾವುದೇ ಒಂದು ವಿಚಾರದು ಟ್ವೆಂಟಿ ಫೋರ್ ಅವರ್ಸ್ ಒಬ್ಬ ಮನುಷ್ಯ ವಿಚಾರ ಮಾಡ್ತಾನೇ ಇರ್ತಾನೆ ಅಂದರೆ ಅಷ್ಟೊಂದು ಒಂದು ಭಾವನೆಗಳು, ಅಷ್ಟೊಂದು ವಿಚಾರಗಳು ಅವನಲ್ಲಿ ಸಾಕಷ್ಟು ಇರ್ದಾನೆ ಇರ್ತಾವೆ. ಆ ಥರದ ಒಂದು ಭಾವನೆ, ಯಾರಿಗೂ ಹೇಳದೇ ಇರ್ತಕ್ಕಂಥ ಒಂದು ಮನಸ್ಸಿನ ಭಾವನೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿ ನನ್ನ ಒಂದು ವಾಟ್ಸಪ್ ನಂಬರಿಗಾದರೂ ನೀವು ಮೆಸೇಜ್ ಮಾಡ್ಬೋದು. ನಿಮ್ಮ ಒಂದು ಲೈಫ್ ಸ್ಟೋರಿನ, ಆ ಒಂದು ಸ್ಟೋರಿನ ನಿಮ್ಮ ಹೆಸರು ಹೇಳದೆ ಅದಕ್ಕೊಂದು ಬೇರೆ ಹೆಸರನ್ನ ತಗೊಂಡು ನನ್ನ ಒಂದು ಫೇಸ್ಬುಕ್ಕಲ್ಲಿ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮ್ಮದು ಒಂದು ಸ್ಟೋರಿನ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮ ಒಂದು ಮನಸ್ಸಿನ ಭಾವನೆ ಆಗಿರ್ಬೋದು ಅಥವಾ ನೀವು ಅನುಭವಿಸಿರ್ತಕ್ಕಂಥ ಕೆಲವೊಂದಿಷ್ಟು ಮನಸ್ಸಿನ ಘಟನೆಗಳು ಸಹಜವಾಗಿ ಇರ್ತಾವೆ ಸ್ನೇಹಿತರೆ. ಪ್ರತಿಯೊಬ್ಬರು ಆ ರೀತಿ ಒಂದೊಂದು ಭಾವನೆಗಳನ್ನು, ದುಃಖದ ಭಾವನೆ ಅಥವಾ ಖುಷಿಯಾಗಿರೋ ಭಾವನೆ ಅಥವಾ ಇನ್ಯಾವುದೋ ನೋವಿನ ಭಾವನೆ, ಸಾಕಷ್ಟು ಭಾವನೆಗಳು ಭಾವನೆಯಿಂದ ಕೂಡಿದ ಒಬ್ಬ ಮನುಷ್ಯ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕೆಲವೊಂದಿಷ್ಟು ಭಾವನೆಗಳು ಯಾರಿಗಾದ್ರೂ ಹೇಳೋಕ್ಕಾಗದೆ ಹಾಗೆ ಉಳಿದಿದ್ರೆ, ನೀವು ಮನಸ್ಸಲ್ಲೇ ನೋವನ್ನು ಅನುಭವಿಸ್ತಾ ಇದ್ರೆ, ಆ ಅಂತ ಒಂದಿಷ್ಟು ಭಾವನೆಗಳನ್ನು ನಿಮ್ಮ ಆತ್ಮೀಯ ಗೆಳತಿಯಾದ ನಿಮ್ಮ ಆತ್ಮೀಯ ಒಬ್ಬ ರಾಜೇಶ್ವರಿ ಇದ್ದಾಳೆ, ಅವನ್ನೆಲ್ಲ ಕೇಳೋದಕ್ಕೆ ಅಂತ. ಯಾಕಂದರೆ ನಾನು ಸಮಗ್ರವಾಗಿ ಈಗ ಮನಸ್ಸೇ ಓ ಮನಸ್ಸೇ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಇದು ಒಂದಿಷ್ಟು ಮಾಡಿ ನಾನು ಆಮೇಲೆ ಕೆಲವೊಂದಿಷ್ಟು ಮನಸ್ಸುಗಳ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದು ನಂದು ಒಂದು ಕಾರ್ಯಕ್ರಮ ಆಗಿತ್ತು. ಹಾಗಾಗಿ ನಿಮ್ಮ ಒಂದಿಷ್ಟು ಭಾವನೆಗಳನ್ನು ನನ್ನ ಹತ್ರ ಹೇಳ್ಕೋಬೇಕು ಅಂತ ಅನಿಸಿದ್ದೆ. ಖಂಡಿತವಾಗಿ ನಿಮ್ಮ ಡಿಟೇಲ್ನ ಮೆಸೇಜ್ ಮಾಡಿ ಒಂದು ವಿಷಯನ ಗ್ರ ತಿಳಿಸಿದರೆ ಅದನ್ನು ಬಹಿರಂಗಪಡಿಸದೆ ಆ ವಿಷಯನ ನಾನು ಬೇರೆ ಒಂದು ಕಥೆ ರೂಪಾಂತರವಾಗಿ, ಅದು ಇನ್ನೊಬ್ಬರಿಗೆ ಒಳ್ಳೆಯ ರೀತಿಯಾಗಿ ಇತ್ತು, ಅದು ಇನ್ನೊಬ್ಬರಿಗೆ ಆ ರೀತಿ ಸಮಸ್ಯೆಗಳು ಬರಬಾರ್ದು, ನನಗೆ ಈ ರೀತಿ ಸಮಸ್ಯೆ ಬಂತು, ಇನ್ನೊಬ್ಬರಿಗೆ ಈ ರೀತಿ ನನ್ನ ಒಂದು ನೋವಿನ ಕತೆ ನಿಮ್ಮೆಲ್ಲರಿಗೂ ಹೇಳ್ಕೋಬೇಕು ಅಂತ ಅನಿಸಿದ್ರೆ, ಒಂದು ಖುಷಿ ಸಂಗತಿನ ಹೇಳಬೇಕು ಅನಿಸಿದ್ರೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹಾಗಾದರೆ ಹೋಗಿ ಬರೋದಾ ಸ್ನೇಹಿತರೆ? ಇವತ್ತಿನ ಮನಸ್ಸೇ ಓ ಮನಸ್ಸೇ ಸಂಚಿಕೆನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಷಯದ ಮೇಲೆ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಹಾಗಾದರೆ ಸ್ನೇಹಿತರೆ, ಸರಿ ಹೋಗಿ ಬರೋದಾ? ಮತ್ತೆ ಎಲ್ಲರೂ ಜಾಸ್ತಿ ನೀರು ಕುಡೀರಿ. ಓಕೆ, ನಾನು ವಿಡಿಯೋ ಮುಗಿತಿದ್ದಂಗೆ ಹೋಗಿ ಇವಾಗ ಒಂದು ಗ್ಲಾಸ್ ನೀರು ಕುಡಿತೀನಿ. ಒಳ್ಳೆಯದಾಗಲಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.